ಮಕ್ಕಳಲ್ಲಿ ಒಬೇಸಿಟಿ ತೀರಾ ಇತ್ತೀಚಿನ ಸಮಸ್ಯೆ, ಒಂದು 20 ವರ್ಷಗಳಿಂದ ಈ ಸಮಸ್ಯೆ ಇರಲಿಲ್ಲ. ಸೊ ಮಕ್ಕಳ ಆರೋಗ್ಯದ ಬಗ್ಗೆ, ಅವರ ಆಹಾರದ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಇವತ್ತು ಮಕ್ಕಳ ಆಟ ಓಟ ಎಲ್ಲ ಮೊಬೈಲ್ಗಳ ಜೊತೆ ಇದೆ, ಎಲ್ಲ ಮನೆ ಒಳಗಡೆ ಇದೆ. ಸೊ ಆರೋಗ್ಯ ಕಳ್ಕೊಂಡ್ರೆ ಯಾವ ಶಿಕ್ಷಣನೂ ಪ್ರಯೋಜನ ಇಲ್ಲ. ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ಬಿಸಿಲು ಬೆಳಕು, ಆಮೇಲೆ ಅತಿಯಾದ ಒತ್ತಡ, ಮತ್ತೆ ಪದೇ ಪದೇ ತಿಂತಾ ಇರೋ ಆಹಾರಗಳು, ಮತ್ತೆ ಕಡಿಮೆ ಆಗಿರೋ ನಿದ್ದೆ ಇವತ್ತು ಥೈರಾಯಿಡ್ ಪ್ರಾಬ್ಲಮ್ಸ್ಗೆ ಕಾರಣಗಳು. ನಮ್ಮ ದೇಹಕ್ಕೂ ಅದರದ್ದೇ ಆದ ಲಿಮಿಟೇಷನ್ಸ್ ಇದೆ. ವಾರ 15 ದಿನದ ಟೈಮಲ್ಲಿ ಎಷ್ಟು ಅವೇರ್ನೆಸ್ ಬರುತ್ತೆ ಅಂತಂದ್ರೆ, ಸಹಜವಾಗಿ ಅವ್ರ ಮನೆ ಆರೋಗ್ಯ ಅಂದ್ರೆ ಕುಟುಂಬದ ಆರೋಗ್ಯ, ಅವರ ಆರೋಗ್ಯ ಅವರೇ ಸರಿ ಮಾಡ್ಕೊಳ್ಳೋಷ್ಟು ಜ್ಞಾನ ಪಡಿತಾ ಹೋಗ್ತಾರೆ.
ಪ್ರಕೃತಿ ಚಿಕಿತ್ಸಾ ಮಾಂತ್ರಿಕ, ಎಲ್ಲಿ ಮದ್ದಿಲ್ಲದೆ ರೋಗಗಳು ಮಾಯ. ಅದೆಷ್ಟೋ ಮೆಡಿಸಿನ್ಗಳನ್ನು ಯೂಸ್ ಮಾಡಿದ್ರು, ಅದೆಷ್ಟೋ ಹಾಸ್ಪಿಟಲ್ಸ್ಗೆ ಭೇಟಿ ಕೊಟ್ಟರು ಸಹ ವಾಸಿ ಮಾಡಲು ಆಗದೇ ಇರುವಂತಹ ಎಲ್ಲ ಕಾಯಿಲೆಗಳಿಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಇನ್ನು ಇವರು ಡಾಕ್ಟರೇಟ್ ಮಾಡ್ದೇನೆ ಡಾಕ್ಟರೇಟನ್ನು ಪಡೆದವರು. ಓದಿದ್ದು ಇಂಜಿನಿಯರಿಂಗ್, ಪಡೆದಿದ್ದು ಗೋಲ್ಡ್ ಮೆಡಲ್, ಆಗಿದ್ದು RTOನಲ್ಲಿ ಜಾಯಿಂಟ್ ಸೆಕ್ರೆಟರಿ. ಆದರೆ ಗೌರ್ಮೆಂಟ್ ಕೆಲಸನೂ ಬೇಡ ಅಂತ ಗೌರ್ಮೆಂಟ್ ಕೆಲಸವನ್ನ ತೊರೆದು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಸರಳ ಜೀವಿಯಾಗಿ, ಸ್ನೇಹ ಜೀವಿಯಾಗಿ, ಪರಿಸರ ಪ್ರಕೃತಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು. ಎಸ್, ಇವತ್ತು ನಮ್ಮ ಜೊತೆಗಿದ್ದಾರೆ ಪ್ರಕೃತಿ ಜೀವನ ಪ್ರತಿಪಾದಕ, ಪರಿಸರ ವಿಜ್ಞಾನಿ, ಡಯಟಿಷಿಯನ್, ನ್ಯೂಟ್ರಿಷನ್ ಎಜುಕೇಟರ್ ಹಾಗೆ ಜೀವ ಸಂಜೀವನ ನ್ಯಾಚುರಲ್ ಲೈಫ್ನ ಸಂಸ್ಥಾಪಕರಾದ ಆರ್ ರಾಜಶೇಖರ್ ಅವರು. ಇದೇ ಇವತ್ತಿನ ವಿಶೇಷ ಸಂದರ್ಶನ ವಿತ್ ಆರ್ ರಾಜಶೇಖರ್. ನಾನು ಪವಿತ್ರ ಕೆ. ಈಗ BP, sugar ಇವೆಲ್ಲ ಎಷ್ಟು ತೀವ್ರವಾಗಿ ಹೋಗ್ತಾ ಇದೆಯೋ ಹಾಗೆಯೇ ಒಬೆಸಿಟಿ ಅನ್ನೋ ಮಾತಿಗೆ ಬಂದಾಗ ಮುಖ್ಯವಾಗಿ ಮಕ್ಕಳಲ್ಲಿ ಒಬೆಸಿಟಿ ಈಗ ಜಾಸ್ತಿ ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಈಗಿನ ಪೇರೆಂಟ್ಸ್ ಏನಾಗ್ಬಿಟ್ಟಿದ್ದಾರೆ ಅಂದ್ರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಬೆಳಿಬೇಕು, ಚೆನ್ನಾಗಿ ಮೆಮೊರಿ ಪವರ್ ಬರಬೇಕು ಅಂತ ನಟ್ಸು ಅದು ಇದು ಅಂತ ಫಾಸ್ಟ್ ಫುಡ್ಸು ಎಲ್ಲ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಫುಡ್ ಎಕ್ಸ್ಟ್ರಾ ಫುಡ್ ಕೊಡ್ತಾ ಹೋಗ್ತಾ ಇರ್ತಾರೆ. ಸೊ ಇದಕ್ಕೆಲ್ಲ ಕಾರಣಗಳೇನು? ಮಕ್ಕಳಲ್ಲಿ ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ, ಅವರಿಗೆ ಅಂತ ಪೇರೆಂಟ್ಸ್ಗೆ ಏನು ಸಲಹೆಗಳನ್ನ?
ಸೊ ಮಕ್ಕಳಲ್ಲಿ ಒಬೆಸಿಟಿ ತೀರಾ ಇತ್ತೀಚಿನ ಸಮಸ್ಯೆ, ಒಂದು 20 ವರ್ಷಗಳಿಂದ ಈ ಸಮಸ್ಯೆ ಇರಲಿಲ್ಲ. ಸೊ ಕಾರಣ ಬಹಳ ಸುಲಭ. ಸೊ ಮಕ್ಕಳು ಸಹಜವಾಗಿ ಹೊರಗಡೆ ಆಟ ಆಡ್ತಾ ಇದ್ರು. ಇವತ್ತು ಮಕ್ಕಳ ಆಟ ಓಟ ಎಲ್ಲ ಮೊಬೈಲ್ಗಳ ಜೊತೆ ಇದೆ, ಎಲ್ಲ ಮನೆ ಒಳಗಡೆ ಇದೆ, ಎಲ್ಲ ಕಂಪ್ಯೂಟರ್ಗಳ ಜೊತೆ ಇದೆ. ಮಕ್ಕಳು ಸಹಜವಾಗಿ ಬಿಸಿಲು ಬೆಳಕಿಗೆ ಎಕ್ಸ್ಪೋಜರ್ ಆಗೋದೇ ಕಡಿಮೆ ಆಗಿದೆ. ಸೊ ಇದು ಒಂದು ಭಾಗ, ಅಂದ್ರೆ ಅವರ ದೈಹಿಕ ಚಟುವಟಿಕೆಗಳು ಬಹಳ ಕಡಿಮೆ ಆಗಿದೆ. ಸೊ ಮಕ್ಕಳಲ್ಲಿ ಏನ್ ನೋಡ್ತಾ ಇದ್ದಾರೆ ಅಂತಂದ್ರೆ, ಅವ್ರ ಪರ್ಫಾರ್ಮೆನ್ಸ್ ನೋಡ್ತಾ ಇರೋದು, ಅವರ ಒಂದು ಶೈಕ್ಷಣಿಕ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ದಾರೆ, ಎಷ್ಟು ಸ್ಕೋರ್ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಬಟ್ ಆರೋಗ್ಯದ ದೃಷ್ಟಿಯಲ್ಲಿ ಅವ್ರ ಪರ್ಫಾರ್ಮೆನ್ಸ್ ನೋಡ್ತಾ ಇಲ್ಲ. ಸೊ ಆರೋಗ್ಯ ಕಳ್ಕೊಂಡ್ರೆ ಯಾವ ಶಿಕ್ಷಣನೂ ಪ್ರಯೋಜನ ಇಲ್ಲ. ಏನಿದ್ರು ಆರೋಗ್ಯ ಇದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮೆಲ್ಲ ಶೈಕ್ಷಣಿಕ ಸಾಧನೆಗೆ ಆರೋಗ್ಯನೇ ಸೊ ಫೌಂಡೇಶನ್ ಅಂತ ಜನಗಳಿಗೆ ತಿಳ್ಕೊಬೇಕಾಗಿದೆ. ಹೀಗಾಗಿ ಮಕ್ಕಳ ಒಬೆಸಿಟಿಗೆ ಬಹಳ ಮುಖ್ಯವಾದ ಕಾರಣಗಳು ಸೊ ಹೊರಗಡೆ ಆಟೋಟಗಳನ್ನು ಕಡಿಮೆ ಮಾಡಿರುವಂಥದ್ದು, ಆಮೇಲೆ ಹೈ ಕ್ಯಾಲರಿ ಫುಡ್ಸ್.
ಅಂತಂದ್ರೆ ಅತಿ ಹೆಚ್ಚು ಶಕ್ತಿ ಕೊಡೋ ಆಹಾರಗಳನ್ನ ಹೆಚ್ಚಿಗೆ ಬಳಸ್ತಾ ಇರೋದು. ಈ ಅತಿ ಹೆಚ್ಚು ಶಕ್ತಿ ಕೊಡೋ ಆಹಾರಗಳು ಅಂತಂದಾಗ ಸೊ ನ್ಯಾಚುರಲಿ ಜಂಕ್ ಫುಡ್ಸ್, ಹೊರಗಡೆ ಆಹಾರಗಳು. ಆ ಹೊರಗಡೆ ಆಹಾರಗಳಲ್ಲಿ ಸಹಜವಾಗಿ ಎಣ್ಣೆ ಅಂಶ ಇರುತ್ತೆ, ಸಿಹಿ ಅಂಶ ಇರುತ್ತೆ, ಅಥವಾ ಸರಿ ಪಾಲಿಶ್ ಮಾಡಿರೋ ಧಾನ್ಯಗಳು, ಮೈದಾ ಹಿಟ್ಟು ಹೆಚ್ಚಿಗೆ ಇರುತ್ತೆ. ಸೊ ಇವುಗಳನ್ನ ಹೆಚ್ಚಿಗೆ ತಗೊಳ್ತಾ ಇದ್ದಾರೆ. ಅಂದರೆ ಸಕ್ಕರೆ ಅಂಶಗಳು, ಸಿಹಿ ಅಂಶಗಳು, ಮತ್ತೆ ವಿಶೇಷವಾಗಿ ಚಾಕ್ಲೇಟ್ಸು, ಈ ಥರ ಆಹಾರಗಳು ಹೆಚ್ಚಿಗೆ ತಗೊಳ್ಳೋದ್ರಿಂದ, ಆಮೇಲೆ ಪ್ಯಾಕೆಟ್ ಫುಡ್ಸು, ಆ ಎಣ್ಣೆಯಲ್ಲಿ ಕರಿದಿರೋ ತಿಂಡಿಗಳು ಬಹಳ ಹೆಚ್ಚಿಗೆ ಸೇವನೆ ಮಾಡ್ತಾ ಇದ್ದಾರೆ. ಅದನ್ನ ಕಂಟ್ರೋಲ್ ಮಾಡಲೇಬೇಕು.
ಸರ್, ಮಕ್ಕಳ ಗ್ರೋತ್ ಅಂಡ್ ಡೆವಲಪ್ಮೆಂಟ್ಗೆ ಪರ್ಟಿಕ್ಯುಲರ್ ನ್ಯೂಟ್ರಿಯೆಂಟ್ಸ್ ಅಂತ ಬೇಕೇ ಬೇಕಾಗುತ್ತಲ್ವಾ?
ಬೇಕೇ ಬೇಕು. ಈಗ ನೋಡಿ, ಮಕ್ಕಳ ಬೆಳವಣಿಗೆ ಹೇಗಿರಬೇಕು ಅಂತಂದ್ರೆ ಹುಟ್ಟಿರೋ ಮಗು ಸಹಜವಾಗಿ 3 kg ಇರಬೇಕು, 3, 3.25 kg. ಅದು ಆವರೇಜ್ ಇಂಡಿಯನ್ ಬರ್ತ್ ವೇಟೇನೆ 3ರಿಂದ 3.25 kg. So 1 ವರ್ಷದ ಮಕ್ಕಳು ಸಹಜವಾಗಿ ಒಂದು 10 kg ಇರಬೇಕು. 10 ವರ್ಷ ಆಗುವಷ್ಟೊತ್ತಿಗೆ ಒಂದು 30 kg ಆಗಬೇಕು, ಒಂದು ಆವರೇಜ್ ಸರಾಸರಿ ಹೇಳ್ತಾ ಇದ್ದೀನಿ. ಹಾಗೆ ಒಂದು 15-16 ವರ್ಷ ಬರುವಷ್ಟೊತ್ತಿಗೆ ಒಂದು 50ರಿಂದ 60 kg ಆಗಬೇಕು. ಅದು ಎತ್ತರವನ್ನು ಅನುಸರಿಸಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಬಟ್ ಈ ಒಂದು ಬೆಳವಣಿಗೆಗೆ ಎಲ್ಲ ರೀತಿ ವರ್ಗಗಳ ಆಹಾರಗಳು ಬೇಕು ನಮಗೆ. ಅಂದ್ರೆ ಮಕ್ಕಳ ಸಹಜ ಬೆಳವಣಿಗೆಗೆ ಅಲ್ಲಿ ಪ್ರೋಟೀನ್ಸು ಬೇಕು, ಕಾರ್ಬೋಹೈಡ್ರೇಟ್ಸು ಬೇಕು, ಅಲ್ಲಿ ಪ್ರೊಟೆಕ್ಟಿವ್ ವಿಟಮಿನ್ಸ್ ಬೇಕು, ಮಿನರಲ್ಸ್ ಬೇಕು. ಇದಕ್ಕೋಸ್ಕರ ನಮಗೆ ಎಲ್ಲ ರೀತಿ ವರ್ಗಗಳು ಬೇಕು. ಈ ವರ್ಗಗಳ ಆಹಾರ ಅಂತಂದಾಗ ನಮ್ಗೆ ಶಕ್ತಿ ಕೊಡೋ ಆಹಾರಗಳು, ದೇಹ ಕಟ್ಟುವ ಆಹಾರಗಳು, ಜೀವರಕ್ಷಕ, 3 ವರ್ಗ ಇದೆ. ಈ ಶಕ್ತಿ ನೀಡುವ ಆಹಾರಗಳು ಅಂದ್ರೆ ವಿಶೇಷವಾಗಿ ಧಾನ್ಯಗಳು. ಬಟ್ ಈ ಧಾನ್ಯಗಳಲ್ಲಿ ಹತ್ತಾರು ರೀತಿ ಇದೆ. ಮತ್ತೆ ಅಕ್ಕಿ, ಅವಲಕ್ಕಿ, ರಾಗಿ, ಗೋಧಿ, ಜೋಳ, ಆಮೇಲೆ ಸಜ್ಜೆ, ನವಣೆ, ಸಾವೆ, ಆರ್ಕ, ಊದಲು, ಬರಗು, ಈ ಹತ್ತಾರು ರೀತಿ ಧಾನ್ಯಗಳಿದ್ರೂ ಸಹ ಬಳಕೆ ಆಗ್ತಾ ಇರೋದು ಅತಿ ಹೆಚ್ಚಾಗಿ ಯಾವುದು? ಅಕ್ಕಿ.
ಅಕ್ಕಿ.
ಸೊ ಅಕ್ಕಿ ಹೆಚ್ಚಿಗೆ ಬಳಕೆ ಆಗ್ತಾ ಇದೆ. ಆ ಅಕ್ಕಿ ಜೊತೆ ಯಾವ್ದು ಬೆರೀತಾ ಇದೆ? ಬೆಳಗ್ಗೆ ಆದ್ರೆ ಅಡಿಗೆ ಎಣ್ಣೆ ಹೆಚ್ಚಿಗೆ ಬೆರೀತಾ ಇದೆ. ಸೊ ಹೀಗಾಗಿ ಬೆಳಗ್ಗೆ ಯಾರೆಲ್ಲ ಅಡಿಗೆ ಎಣ್ಣೆ ಹೆಚ್ಚಿಗೆ ಸೇರ್ತಾ ಇದ್ರೆ ಅಲ್ಲಿ ಒಬೆಸಿಟಿ ಕಾರಣ ಆಗುತ್ತೆ. ಮಧ್ಯಾಹ್ನ ಸಂಜೆ ಆಯ್ತು ಅಂದ್ರೆ ಸಾಂಬಾರು ಹೆಚ್ಚಿಗೆ ಬಳಸಿದಾಗ ಸಾಂಬಾರಲ್ಲಿರೋ ಉಪ್ಪಿಂದ ಮತ್ತೆ ದೇಹ ಸ್ಥೂಲತೆ ಜಾಸ್ತಿ ಆಗುತ್ತೆ. ಅಂದ್ರೆ ಶಕ್ತಿ ಕೊಡೋ ಆಹಾರಗಳು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ಹಾಗೇನೆ ದೇಹ ಕಟ್ಟುವ ಆಹಾರಗಳು ಅಂದ್ರೆ ಬಾಡಿ ಬಿಲ್ಡಿಂಗ್ ಫುಡ್ಸ್ ಇದೆಯಲ್ಲ, ದೇಹದ ಬೆಳವಣಿಗೆಗೆ ಬೇಕಾಗಿರುವಂಥದ್ದು. ಹೀಗೆ ಈ ದೇಹದ ಬೆಳವಣಿಗೆಗೆ ಬೇಕಾಗಿರೋ ಆಹಾರಗಳಲ್ಲಿ ಮುಖ್ಯವಾಗಿ ಸ್ವಲ್ಪ ಬೇಳೆ ಕಾಳುಗಳು ಮತ್ತೆ ಎಣ್ಣೆ ಬೀಜಗಳು, ಮಾಂಸಾಹಾರ ಇದ್ದಿತ್ತಂತಂದ್ರೆ ಅಪರೂಪಕ್ಕೆ ಸ್ವಲ್ಪ ಮಾಂಸಾಹಾರ. ಬಟ್ ಇಲ್ಲೂ ಸಹ ಬಹಳ ಹೆಚ್ಚಿಗೆ ಬಳಕೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಟ್ಸ್ ಅಂತ ಏನಿದೆ, ಎಣ್ಣೆ ಬೀಜಗಳು, ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಅಥವಾ ಶೇಂಗಾ ಬೀಜ, ಇವು ಹೈ ಕ್ಯಾಲರಿ, ಹೈ ಪ್ರೋಟೀನ್. ಇದನ್ನು ಬಹಳ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಅದನ್ನು ಹೆಚ್ಚಿಗೆ ಬಳಕೆ ಆಗೋದ್ರಿಂದನೂ ಓವರ್ ವೇಟ್ ಆಗ್ತಾ ಇದ್ದಾರೆ. ಅತಿಯಾದ ಮಾಂಸಾಹಾರನೂ ಮಕ್ಕಳಿಗೆ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಾರೆ. ಸೊ ಅದು ಬಹಳ ದೊಡ್ಡ ಸಮಸ್ಯೆ ಆಗಿರೋದು. ಅಂದ್ರೆ ಮಕ್ಕಳ ಸಮಸ್ಯೆ ಏನಾಗಿದೆ ಅಂತಂದ್ರೆ ಮಕ್ಕಳ ಆರೋಗ್ಯದ ಬಗ್ಗೆ, ಅವರ ಆಹಾರದ ಬಗ್ಗೆ ಯಾರು ಗಮನ ಕೊಡ್ತಾ ಇಲ್ಲ. ಸೊ ಸರಿಯಾದ ರೀತಿಯಲ್ಲಿ ನಾವು ಹೇಳೋದಾದ್ರೆ, ಯಾರು ಮಕ್ಕಳು 6 ತಿಂಗಳಿಗೆ ತಾಯಿ ಹಾಲು ಬಿಟ್ಟು ಬೇರೆ ಆಹಾರ ಪ್ರಾಕ್ಟೀಸ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಅವ್ರಿಗೆ ಉಪ್ಪಿನ ರುಚಿ, ಖಾರದ ರುಚಿ ಅವಾಯ್ಡ್ ನೋಡಿಸ್ಬಾರ್ದು.
ಅವ್ರಿಗೆ ಹಣ್ಣು ತರಕಾರಿ ರುಚಿಗಳು ಯಾರು ತಾಯಿ ಹಾಲು ಬಿಟ್ಟ ತಕ್ಷಣ ಆ ಪ್ರಾಕ್ಟೀಸ್ ಶುರು ಮಾಡ್ತಾರೆ, ಅಟ್ಲೀಸ್ಟ್ ಆ ಟೇಸ್ಟ್ ಮಾಡಿಸ್ತಾ ಹೋಗ್ತಾರೆ, ಅವರು ಹಣ್ಣು ತರಕಾರಿಗಳ ಕಡೆ ಇನ್ಕ್ಲಿನೇಷನ್ ಆಗ್ತಾರೆ.
ಓಕೆ.
ಆದ್ರೆ ಇವತ್ತು ಯಾವ ಮಟ್ಟಕ್ಕಿದೆ ಅಂತಂದ್ರೆ 1 ವರ್ಷದ ಮಕ್ಕಳಿಗೆ ಇವತ್ತು ನಾನ್ ವೆಜ್ ತಿನ್ನಿಸ್ತಾ ಇದ್ದಾರೆ, ಸೊ ಮೊಟ್ಟೆಗಳು ತಿನ್ನಿಸ್ತಾ ಇದ್ದಾರೆ.
ಎಸ್. ಹೌದು.
ಸೊ ಅಟ್ಲೀಸ್ಟ್ ಬೆಳೆದ ಮೇಲೆ ತಿನ್ಲಿ, ತೊಂದರೆ ಏನಿಲ್ಲ, ಬೇಕು ಲಿಮಿಟೆಡ್ ಆಗಿ ತಿನ್ಲಿ. ಬಟ್ ತೀರಾ ಕೊರತೆ ಆಗಿರೋದು ಮಕ್ಕಳಿಗೆ ಇವತ್ತು ಜೀವರಕ್ಷಕ ಆಹಾರಗಳು ಅಂದ್ರೆ ಹಣ್ಣು ತರಕಾರಿ ಸೊಪ್ಪುಗಳು ತೀರಾ ಕೊರತೆ ಆಗಿರೋದು ಬಹಳಷ್ಟು ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಈ ಹಣ್ಣು ತರಕಾರಿ ಸೊಪ್ಪುಗಳು ಎಷ್ಟು ಬೇಕು ಅಂತಂದ್ರೆ ICMR guidelines ಅಂತ ಇದೆ. ಸೊ ನೀವು ಕೇಳಿರ್ತಾರೆ, Indian Council of Medical Research, ಅದ್ರ ಪ್ರಕಾರನೇ ಮಕ್ಕಳಿಗೆ ದಿನಕ್ಕೆ 200 ಗ್ರಾಮ್ ಅಷ್ಟು ತರಕಾರಿ ಬೇಕು, ಒಂದು 100-200 ಗ್ರಾಮ್ ಅಷ್ಟು ಹಣ್ಣುಗಳು ಬೇಕು.
medical. ಹ್ಮ್ ಹ್ಮ್.
ಬಟ್ ಈ ಪ್ರಮಾಣದ ಪ್ರೊಟೆಕ್ಟಿವ್ ಫುಡ್ಸ್ ಅಂದ್ರೆ ಜೀವರಕ್ಷಕ ಆಹಾರಗಳು ಅಂದ್ರೆ ಮಕ್ಕಳಿಗೆ ಆರೋಗ್ಯ ಕೊಡುವಂಥದ್ದು, ಇವನ್ನ ಹಿರಿಯರಿಗೂ ಆರೋಗ್ಯ ಕೊಡುವಂಥದ್ದು, ಕಾಯಿಲೆಗಳು ಬರದೇ ಇರೋ ಥರ ತಡೆಯುವಂಥದ್ದು, ಒಬೆಸಿಟಿ ಆಗದೆ ಇರೋ ಥರ ತಡೆಯೋ ಈ ಹಣ್ಣು ತರಕಾರಿ ಸೊಪ್ಪುಗಳನ್ನ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಆಗ್ತಾ ಇಲ್ಲ.
ಓಕೆ.
ಈ ಇಂಟ್ರೊಡಕ್ಷನ್ ಆಗ್ಬೇಕಾಗಿರೋ ಟೈಮ್ ಯಾವಾಗ ಅಂದ್ರೆ ತಾಯಿ ಹಾಲು ಬಿಟ್ಟ ಒಂದು ಅಥವಾ ಅದ್ರ ಜೊತೆಗೆ ಬೇರೆ ಆಹಾರ ಕೊಡೋ ಅವಧಿ ಏನಿದೆ 6 ತಿಂಗಳು ಅಂತ ಒಂದು, ಆಗ ಈ ಪ್ರಾಕ್ಟೀಸ್ ಶುರು ಮಾಡಿಸದೇ ಇರೋದ್ರಿಂದ ಸೊ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಮಕ್ಕಳು ಹೊರಗಡೆ ಫುಡ್ಸ್ ಮೇಲೆ ಹೆಚ್ಚಿಗೆ ಡಿಪೆಂಡ್ ಆಗ್ತಾ ಇದ್ದಾರೆ. ಅದರಲ್ಲೂ ಪದೇ ಪದೇ ಕರೆದಿರೋ ಎಣ್ಣೆ ತಿಂಡಿಗಳಿಂದ ಮಕ್ಕಳ ಆರೋಗ್ಯ ಸೊ ಅಸ್ತವ್ಯಸ್ತ ಆಗ್ತಾ ಇದೆ. ಮಕ್ಕಳಲ್ಲಿ ಡಯಾಬಿಟಿಸ್ ಬರ್ತಾ ಇದೆ. ಸೊ ಹಿಂದೆ ಎಲ್ಲ ನಮ್ಮಲ್ಲಿ ಸೊ ವರ್ಷಕ್ಕೆ 5-6 ಜನ ಮಕ್ಕಳು ಬರ್ತಾ ಇದ್ರು 6-7 ವರ್ಷಗಳ ಹಿಂದೆ.
ಹ್ಮ್.
ಈಗ ವರ್ಷಕ್ಕೆ 25ರಿಂದ 30 ಜನ ಮಕ್ಕಳ ಡಯಾಬಿಟಿಸ್ ಅಂತ ಬರ್ತಾ ಇದ್ದಾರೆ.
ಎಸ್. ಹಾಂ.
ಇದಕ್ಕೆ ಮುಖ್ಯವಾದ ಕಾರಣ ಸೊ ಮಕ್ಕಳಿಗೆ ನಾವು ಏನು ಆಹಾರ ಕೊಡ್ತಾ ಇದ್ದೀವಿ, ಸೊ ಮಕ್ಕಳು ಹೊರಗಡೆ ಏನು ಆಹಾರ ತಿಂತಾ ಇದ್ದಾರೆ, ಹಣ್ಣುಗಳು ತಿಂತಾ ಇದ್ದಾರಾ ಇಲ್ವಾ ಅಂದ್ರೆ ಮಕ್ಕಳ ಆಹಾರ ಜೀವನ ಶೈಲಿ ಬಗ್ಗೆ ನಾವು ಗಮನ ಹರಿಸಲೇಬೇಕಾಗಿದೆ. ಅದು ಹರಿಸದೇ ಇರೋದ್ರಿಂದ ಇದೆಲ್ಲ ಸಮಸ್ಯೆಗಳು ಬರ್ತವೆ.
ಇದು ತುಂಬಾನೇ ಇಂಪಾರ್ಟೆಂಟ್ ಸರ್. ಅದು ಈಗಿನ ಜನ್ರೇಷನ್ಗೆ ಇದು ತುಂಬಾನೇ ಮುಖ್ಯ.
ಹೌದು ಹೌದು, ಬಹಳ ಇಂಪಾರ್ಟೆಂಟ್ ವಿಚಾರ, ನಿಜ.
ಸರ್, ಇದಕ್ಕೆ ರಿಲೇಟೆಡ್ ಆಗಿರೋ ಒಂದು ಪ್ರಶ್ನೆ ಅಂದ್ರೆ, ಈಗ ಹೆಣ್ಣು ಮಕ್ಕಳು, ಎಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ಟೀನೇಜ್ ವರೆಗೂ ನಾರ್ಮಲ್ ಆಗಿ ಬರ್ತಿರ್ತಾರೆ.
ಹೌದು, ಹಾ, ಹ್ಮ್ ಹ್ಮ್ ಹ್ಮ್
ಸೊ ಟೀನೇಜ್ ಅವಸ್ಥೆಗೆ ಬಂದಾಗ ಇದ್ದಕ್ಕಿದ್ದಂಗೆ ಒಬೇಸಿಟಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಹೌದು
ಸೊ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ರೀಸನ್ಸ್ ಏನಾದರೂ ಇದೆಯಾ ಅಥವಾ ಅದಕ್ಕೆ ಏನಾದರೂ ಸೊಲ್ಯೂಷನ್ಸ್ ಅಂತ ಇದೆಯಾ?
ಹೌದು ಹೌದು. ಈ ಟೀನೇಜ್ ಬರೋವರೆಗೂ ಸಹಜವಾಗಿ ಹೊರಗಡೆ ಓಡಾಟಗಳು ಚೆನ್ನಾಗಿರುತ್ತೆ. ಸೊ ಶಾಲಾ ವಯಸ್ಸಿನಲ್ಲಿರ್ತಾರೆ ಅವರು, ವಾಕಿಂಗು ಸಹಜವಾಗಿ ಸ್ಕೂಲ್ಗಳಲ್ಲಿ ಓಡಾಡೋದಿರುತ್ತೆ. ಈ ಟೀನೇಜ್ ಆದಮೇಲೆ ಏನು ಮಾಡೋದು, ಸಹಜವಾಗಿ ಕಾಲ್ನಡಿಗೆ ಕಡಿಮೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಯಾವಾಗ ಕಾಲ್ನಡಿಗೆ ಕಡಿಮೆ ಮಾಡ್ತಾರೆ, ಅದು ಮಕ್ಕಳಿರಲಿ ದೊಡ್ಡವರಿರಲಿ, ಅಂದರೆ ಬಿಸಿಲು ಬೆಳಕಿಗೆ ಎಕ್ಸ್ಪೋಜರ್ ಕಡಿಮೆ ಆಗ್ತಾ ಇದ್ದಂಗೆ ಸಹಜವಾಗಿ ವೆಯ್ಟ್ ಗೈನ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಸಹಜವಾಗಿ ಟೀನೇಜ್ ಆದಮೇಲೆ ಹೆಚ್ಚಿಗೆ ಮನೆಯಲ್ಲೇ ಉಳ್ಕೊಳ್ತಾ ಹೋಗ್ತಾರೆ, ವಾಕಿಂಗ್ ಹೋಗೋದಿಲ್ಲ. ವಾಕಿಂಗ್ ಅಭ್ಯಾಸ ಪೇರೆಂಟ್ಸ್ ಮಾಡಲ್ಲ, ಯಾಕೆಂದರೆ ಪೇರೆಂಟ್ಸು ಸಹಜವಾಗಿ ವಾಕಿಂಗ್ ಮಾಡೋದಿಲ್ಲ. ಸೊ ಹೆಚ್ಚೆಚ್ಚಿಗೆ ಮೊಬೈಲ್ಗೆ ಅಥವಾ ಮನೆಯಲ್ಲೇ ಇದ್ಕೊಂಡಾಗ, ಸೊ ಸಹಜವಾಗಿ ಮನೆಯಲ್ಲಿದ್ದಾಗ ಹೆಚ್ಚಿಗೆ ಆಹಾರಗಳು ಕಾರ್ವಿಂಗ್ ಫುಡ್ ಬರುತ್ತೆ.
ಅದಕ್ಕೆ.
ಸೊ ಮನೆಯಲ್ಲಿದ್ದಾಗ ಹೆಚ್ಚಿಗೆ ಆಹಾರಗಳು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಆದರೆ ನೇಚರಲ್ಲಿ ಕಾಲ್ನಡಿಗೆ ಮಾಡಿದಾಗ ಸಹಜವಾಗಿ ಒಂದು ಲೈಫ್ ಸ್ಟೈಲ್ ಇಟ್ಕೊಂಡಾಗ ಆ ಥರ ಪದೇ ಪದೇ ತಿನ್ನಬೇಕು ಅಂತ ಫುಡ್ ಕಾರ್ವಿಂಗ್ ಇರೋದಿಲ್ಲ. ಸೊ ಹೀಗಾಗಿ ಕಾಲ್ನಡಿಗೆ ಕಡಿಮೆ ಆಗಿರೋದ್ರಿಂದ, ಬಿಸಿಲು ಕಡಿಮೆ ಆಗೋದ್ರಿಂದ ಸೊ 16-18 ವರ್ಷದ ನಂತರ ಸಹಜವಾಗಿ ವೆಯ್ಟ್ ಗೈನ್ ಆಗ್ತಾ ಹೋಗ್ತಾರೆ.
ಹ್ಮ್.
ಅದರಿಂದ ಏನಾದರೂ ಮುಂದೆ ಸಮಸ್ಯೆಗಳು?
ಹೌದು, ಬಹಳ ಸಮಸ್ಯೆಗಳು. ಈಗ ನಮ್ಮಲ್ಲಿ 16-18 ವರ್ಷಕ್ಕೆ PCOD ಸಮಸ್ಯೆಗಳು ಇಟ್ಕೊಂಡ್ ಬರ್ತಾರೆ.
ಎಸ್, ಓಕೆ.
ಒಳ್ಳೆ ಬಹಳ ಉನ್ನತ ಶಿಕ್ಷಣ ಪಡಿತಾ ಇರ್ತಾರೆ, ಬಹಳ ಒಳ್ಳೆ ಎಜುಕೇಶನ್ ಪಡಿತಾ ಇರ್ತಾರೆ, ಅವರು PCOD ಸಮಸ್ಯೆಗಳು ಅಂತ ಇಟ್ಕೊಂಡ್ ಬರ್ತಾರೆ.
ಎಸ್, ನಾನು ನಿಮ್ಮನ್ನು ಕೇಳಬೇಕು ಅಂತಿದ್ದೆ, what exactly PCOD, ಅದು ಯಾವ ರೀತಿ ಬರುತ್ತೆ, ಅದಕ್ಕೆ ಕಾರಣಗಳೇನು?
18. ಸೊ ಇಲ್ಲಿ ವಿಶೇಷವಾಗಿ ಅಡುಗೆ ಎಣ್ಣೆ ಮತ್ತು ಸಕ್ಕರೆ, ಉಪ್ಪು ಮೂರು ಜಾಸ್ತಿ ಆಗೋದ್ರಿಂದ ಈ ಮೂರು ಮುಖ್ಯವಾದ ಡೇಂಜರಸ್ ಪಾಯಿಂಟ್ಸ್ ಅಂದರೆ ಇದೆ: ಅತಿಯಾಗಿರೋ ಎಣ್ಣೆ, ಅತಿಯಾಗಿರೋ ಉಪ್ಪು ಮತ್ತು ಅತಿಯಾಗಿರೋ ಸಕ್ಕರೆ. ಅದು ಎಲ್ಲರಲ್ಲೂ ಒಂದೊಂದು ಸಮಸ್ಯೆ ಬರ್ತಾ ಇರುತ್ತೆ. ಸೊ ನಮ್ಮ ದೇಹದಲ್ಲಿ ಬೇಡದೇ ಇರುವಂಥ ಟಾಕ್ಸಿನ್ಸು, ವೇಸ್ಟು ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ. ಅದು ಹೃದಯದಲ್ಲಿ ಅಕ್ಯುಮುಲೇಷನ್ ಆದರೆ ಹಾರ್ಟ್ ಬ್ಲಾಕೇಜ್ ಅಂತೀವಿ. ಶ್ವಾಸಕೋಶಗಳಲ್ಲಿ ಇದು ಹೆಚ್ಚಿಗೆ ಅಕ್ಯುಮುಲೇಷನ್ ಆದರೆ ಉಸಿರಾಟ ಸಮಸ್ಯೆಗಳು ಬರುತ್ತೆ. ಸೊ ಪ್ಯಾನಿಕ್ರಿಯಾಸಲ್ಲಾದಾಗ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ.
ಪ್ಯಾಂಕ್ರಿಯಾಸ್,
ಲಿವರಲ್ಲಾದಾಗ ಲಿವರ್ ಸಮಸ್ಯೆಗಳು ಬರುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಅದು ಗರ್ಭಕೋಶ ಸೇರ್ಕೊಳ್ಳೋದ್ರಿಂದ ಅಲ್ಲಿನ ವ್ಯವಸ್ಥೆ ಏರ್ಪೇರಾಗುತ್ತೆ.
ಗರ್ಭಕೋಶಗಳು. ಓಕೆ.
ಒಟ್ಟಾರೆ ಇದು ಕಾಯಿಲೆಗಳು ನಾವು ದೃಷ್ಟಿ ಬೇರೆ ಬೇರೆ ನೋಡ್ತೀವಿ, ಬಟ್ ಪ್ರಕೃತಿ ದೃಷ್ಟಿಯಲ್ಲಿ, ಪ್ರಕೃತಿ ಚಿಕಿತ್ಸೆಯಲ್ಲಿ ಕಾಯಿಲೆಗಳೆಲ್ಲ ಒಂದೇನೆ. ಅದು PCOD ಇರ್ಬೋದು, ಹಾರ್ಟ್ ಬ್ಲಾಕೇಜಸ್ ಇರ್ಬೋದು, ಬ್ರೈನಲ್ ಬ್ಲಾಕೇಜ್ ಇರ್ಬೋದು, ಅಥವಾ ಇನ್ನೇನೇ ಲಿವರಲ್ಲಿ ಸಮಸ್ಯೆಗಳಿರ್ಬೋದು, ಉಸಿರಾಟ ಸಮಸ್ಯೆಗಳಿರ್ಬೋದು, ಎಲ್ಲವೂ ನಮ್ಮ ಜೀವಕೋಶಗಳಲ್ಲಿ ಬೇಡದೇ ಇರೋ ಟಾಕ್ಸಿಕ್ ಲೋಡ್. ಅದಕ್ಕೆ ವೇಸ್ಟ್ ಅಂತಾದರೂ ಕರೀರಿ, ನೀವು ಮಾರ್ಬಿಡ್ ಮ್ಯಾಟರ್ ಅಂತ ಕರಿಬೋದು, ನೀವು ಮ್ಯೂಕಸ್ ಅಂತ ಕರಿಬೋದು, ಅಂಟು ಅಂತ ಕರಿಬೋದು. ಒಬ್ಬೊಬ್ಬರು ಪ್ರಕೃತಿ ತಜ್ಞರು, ಪ್ರಕೃತಿ ಚಿಕಿತ್ಸಾ ತಜ್ಞರು ಅದು ಒಂದೊಂದು ರೀತಿಯಲ್ಲಿ ಹೆಸರು ಹೇಳ್ತಾ ಹೋಗ್ತಾರೆ. ಒಟ್ಟಾರೆ ಒಂದೇ ಒಂದು ಉತ್ತರದಲ್ಲಿ ಹೇಳೋದಾದರೆ ನಮ್ಮ ದೇಹಕ್ಕೆ ಬೇಡದೇ ಇರುವಂಥದ್ದೇನೆ ನಮ್ಮ ಸಮಸ್ಯೆಗಳ ಕಾರಣ ಹೋಗ್ತಾ ಹೋಗುತ್ತೆ. ಅದು PCODಗೂ ಅದೇ ಕಾರಣ ಆಗ್ತದೆ.
ಫೈನ್. ಈಗ BP, sugar, gastric, kidney problem, heart problem ಇದೆಲ್ಲ ಒಂದ್ ಸೈಡ್ ಬಂದ್ರೆ ಮಹಿಳೆಯರ ಸಮಸ್ಯೆಗಳಂತಾನೆ ಇರುತ್ತೆ. ಈಗ ಎಷ್ಟೋ ವರ್ಷಗಳಾದ್ರೂ ಮಕ್ಕಳಾಗಿಲ್ಲ, ಬಂಜೆತನದಿಂದ ನರಳುತ್ತಾ ಇರ್ತಾರೆ.
ಹೌದು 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 ಹೌದು
ಅಂತಹ ಮಹಿಳೆಯರಿಗೂ ಕೂಡ ಈ ಜೀವ ಸಂಜೀವನದಲ್ಲಿ ಚಿಕಿತ್ಸೆ ದೊರಕುತ್ತಾ ಅಂತ?
ಹೌದು, ಜೀವ ಸಂಜೀವನ ಅಷ್ಟೇ ಅಲ್ಲ.
ಹ್ಮ್
ಸೊ ನಿಜವಾದ ಪ್ರಕೃತಿ ಚಿಕಿತ್ಸೆ ಅಂತಂದ್ರೆ ನಿಜವಾದ ಪ್ರಕೃತಿ ಚಿಕಿತ್ಸೆ ಯಾವ ಮಟ್ಟದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಕೃತಿ ನಮಗೆ ಮಾಡೋ ಚಿಕಿತ್ಸೆ.
ಹ್ಮ್
ಸೊ ಪ್ರಕೃತಿ ಹೇಗೆ ನಮಗೆ ಮಾಡುತ್ತೆ ಚಿಕಿತ್ಸೆ, ಅದು 5 ಅಂಶಗಳ ಮೂಲಕ ಆಗುತ್ತದು. ಯಾಕೆ ನಮ್ಮ ರಚನೆನೇ 5 ಅಂಶಗಳು, ಅಂದರೆ 5 ಎಲಿಮೆಂಟ್ಸ್ ಆಫ್ ಲೈಫ್ ಅಂತೀವಿ.
ಓಕೆ.
ಅಂದರೆ ಗಾಳಿ, ಸೊ ಬಿಸಿಲು, ನೀರು, ನಮ್ಮ ಆಹಾರ, ಈ ಉಪವಾಸ. ಈ ಪ್ರಕೃತಿ ಚಿಕಿತ್ಸಾ ಒಂದು ತತ್ವದಲ್ಲಿ ಅದು ಕಾಯಿಲೆಗಳಂತೆ ಹೇಳೋದಿಲ್ಲ. ಏನೇ ಹೃದಯ ಸಮಸ್ಯೆಗಳಿರ್ಬೋದು, ವಿಟಮಿನ್ ಡಿ ಕೊರತೆ ಇರ್ಬೋದು, ವಿಟಮಿನ್ B12 ಕೊರತೆ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಚರ್ಮ ವ್ಯಾಧಿಗಳಿರ್ಬೋದು, ಅದಕ್ಕೆ ಹೆಸರು ಅನ್ನೋ ಪ್ರಶ್ನೆನೇ ಬರಲ್ಲ.
ಹ್ಮ್
ಸೊ ಒಟ್ಟಾರೆ ನಮ್ಮ ದೇಹದಲ್ಲಿ ವೇಸ್ಟ್ ಅಕ್ಯುಮುಲೇಷನ್ ಆಗಿದೆ, ಅದು ನಮ್ಗೆ ದೇಹಕ್ಕೆ ಬೇಡದೇ ಇರುವಂಥದ್ದು. ಯಾವ ಭಾಗದಲ್ಲಿ ಯಾರ ದೇಹದಲ್ಲಿ ಹೆಚ್ಚಿಗೆ ಅಕ್ಯುಮುಲೇಷನ್ ಆಗಿರುತ್ತೆ ಆ ಭಾಗದ ಸಮಸ್ಯೆ ಕಾಡ್ತಾ ಹೋಗುತ್ತೆ.
ಹ್ಮ್
ನೈಜ ಪ್ರಕೃತಿ ಚಿಕಿತ್ಸೆನಲ್ಲಿ ಎಲ್ಲವೂ ಪರಿಹಾರ ಮಾಡಿಕೊಳ್ಳುತ್ತೆ.
ಓಕೆ.
ಸೊ ಮನುಷ್ಯನಿಗೆ ಆ ಸಾಮರ್ಥ್ಯ ಇದೆ, ನಮ್ಮ ತಲೆಗೆ ಹೊಳಿದೇ ಇರ್ಬೋದು ಅದು, ಬಟ್ ನಮ್ಮ ದೇಹಕ್ಕೆ ಅದಿದೆ.
ಹ್ಮ್ ಹ್ಮ್
ಸರಿಯಾದ ರೀತಿಯಲ್ಲಿ ನಾವು ಗಾಳಿ, ಬಿಸಿಲು, ಬೆಳಕು, ನೀರು, ನಮ್ಮ ಆಹಾರ, ವಿಶೇಷವಾಗಿ ಆಹಾರ ಬಂತಂತ ಅಂತಂದಾಗ ಸರಿಯಾದ ರೀತಿಯಲ್ಲಿ ಉಪ್ಪಿನ ಬಳಕೆ ಆಗಬೇಕು. ಉಪ್ಪು ಮನುಷ್ಯನಿಗೆ ಬೇಕಾದ್ರೆ 5 ಗ್ರಾಮ್, ಅದು ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ.
ಹ್ಮ್
ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಮನುಷ್ಯನಿಗೆ ಅಂತ ಹೇಳುತ್ತೆ, ಯಾವುದೇ ದೇಶ, ಭಾಷೆ, ಊರು, ಕೇರಿ ಅಂತ ಹೇಳಲ್ಲ.
ಓಕೆ.
ನೀವು ಕಾಡಲ್ಲಾದ್ರೂ ಇರಿ, ನಾಡಲ್ಲಾದ್ರೂ ಇರಿ, ಮನುಷ್ಯನ್ ಬೇಕಾದ್ರೆ 5 ಗ್ರಾಮ್ ಬಳಕೆ, ಸರಾಸರಿ ಉಪ್ಪಿನ ಬಳಕೆ 15 ಗ್ರಾಮ್ ಹೋಗಿದೆ. ಸೊ ಆ ಉಪ್ಪು ಹೆಚ್ಚಾದಾಗ ಬಹುಶಃ ಎಲ್ಲವೂ ದೇಹದಲ್ಲಿ ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ.
ಓಕೆ.
ಅದೇ ರೀತಿ ಅಡಿಗೆ ಎಣ್ಣೆ ಬೇಕಾಗಿರೋದೇ 2 ಚಮಚ ಅಥವಾ 3 ಟೀ ಚಮಚ ಅಷ್ಟೇ, 10ರಿಂದ 15 ml ಅಷ್ಟೇ. ಬಟ್ ಬಳಕೆ ಆಗ್ತಾ ಇರೋ ಸರಾಸರಿ 50 ml ಅಡಿಗೆ ಎಣ್ಣೆ ಬಳಕೆ ಆಗ್ತಾ ಇದೆ. ಜೊತೆಗೆ ಸಕ್ಕರೆ ಜಾಸ್ತಿ ಆಗಿದೆ. ಅದರಲ್ಲೂ ವಿಶೇಷವಾಗಿ ಈ ಕಳೆದ ಒಂದು 20 ವರ್ಷಗಳ ಈಚೆ ಕೆಮಿಕಲ್ ಬಣ್ಣಗಳು ಮನೆಗಳಿಗೆ ಬಂದಿದೆ. ರಾಸಾಯನಿಕ ಬಣ್ಣಗಳು, ರಾಸಾಯನಿಕ ರುಚಿ ಪದಾರ್ಥಗಳು, ರಾಸಾಯನಿಕ ಒಂದು ಪ್ರಿಸರ್ವೇಟಿವ್ಸ್ ಏನಿದೆ ಬಹಳ ಹೆಚ್ಚಿಗೆ ಇದು ಬಳಕೆ ಆಗ್ತಾ ಇರೋದ್ರಿಂದ, ಜೊತೆಯಾಗಿ ಪದೇ ಪದೇ ಕರೆದಿರೋ ಎಣ್ಣೆ ತಿಂಡಿಗಳು ಹೆಚ್ಚಿಗೆ ಸೇರ್ತಾ ಇರೋದ್ರಿಂದ ಇವುಗಳ ನೆಟ್ ಎಫೆಕ್ಟ್ ಏನಾಗ್ತಾ ಇದೆ, ಒಬ್ರಿಗೆ ಡಯಾಬಿಟೀಸು, ಒಬ್ರಿಗೆ BP ಸಮಸ್ಯೆ, ಒಬ್ರಿಗೆ ಬ್ಲಾಕೇಜು, ಒಬ್ರಿಗೆ ಹೃದಯದ ಸಮಸ್ಯೆ, ಒಬ್ಬರಿಗೆ ಉಸಿರಾಟ ಸಮಸ್ಯೆ, ಒಬ್ಬರಿಗೆ ಪ್ರೋಸ್ಟೇಟ್ ಪ್ರಾಬ್ಲಮ್ಸು, ಇನ್ನೊಬ್ಬರಿಗೆ PCOD, ಇನ್ನೊಬ್ಬರಿಗೆ ಮಕ್ಕಳಾಗದೇ ಇರೋ ಸಮಸ್ಯೆ. ಸೊ ಒಟ್ಟಾರೆ ಪ್ರಕೃತಿಯ ದೃಷ್ಟಿಯಲ್ಲಿ ಎಲ್ಲವೂ ಒಂದೇ. ಅಂದರೆ ನಮ್ಮ ದೇಹದಲ್ಲಿ ವೇಸ್ಟ್ ಅಕ್ಯುಮುಲೇಷನ್ ಆಗ್ತಾ ಇದೆ. ನಾವು ಇಂಟರ್ನಲ್ ಹೈಜಿನ್ ಅಂತ ಮಾಡ್ಕೊಳ್ತಾ ಇಲ್ಲ, ಅಂದರೆ ನಮ್ಮ ದೇಹದ ಆಂತರಿಕ ಶುದ್ಧತೆಯನ್ನು ನಾವು ಕಾಪಾಡ್ಕೊಳ್ತಾ ಇಲ್ಲ.
ಓಕೆ.
ಎಲ್ಲ ಕಾಯಿಲೆಗಳಿಗೂ ಮೂಲ ಇದೇನೆ. ಅವಾಗ ಪರಿಹಾರ ಏನು ಮಾಡಬೇಕು? ದೇಹದ ಆಂತರಿಕ ಶುದ್ಧತೆಯನ್ನು ನಾವು ಕಾಪಾಡ್ಕೋಬೇಕು, ಅಂದರೆ ಇಂಟರ್ನಲ್ ಹೈಜಿನ್. ಬಟ್ ಮನುಷ್ಯ ಏನಾಗಿದೆ, ಎಕ್ಸ್ಟರ್ನಲ್ ಹೈಜಿನ್ ಅಂತ ಮಾಡ್ತಾ ಇದ್ದೀವಿ. ದೇಹದ ಬಾಹ್ಯ ಶುದ್ಧತೆಗೆ ನಾವು ಗಮನ ಕೊಡ್ತಾ ಇದ್ದೀವಿ. ಇರಲಿ, ಬಾಹ್ಯ ಶುದ್ಧತೆ ಇರಲಿ, ಬಟ್ ಇಂಟರ್ನಲ್ ಹೈಜಿನ್, ದೇಹದ ಆಂತರಿಕ ಶುದ್ಧತೆ ನಾವು ಸರಿ ಮಾಡಿಕೊಂಡಾಗ ಅಂದರೆ ಎರಡು ತತ್ವ ಅಳವಡಿಕೆ ಆಗುತ್ತೆ.
ಅತಿ ಮುಖ್ಯ.
ಒಂದು, ತಿಂತಾ ಇರೋ ಆಹಾರಗಳಲ್ಲಿ ರುಚಿನೂ ಬೇಕು, ಆರೋಗ್ಯನೂ ಬೇಕು, ಹೊಂದಾಣಿಕೆ ಮಾಡಿಕೊಳ್ಳೇಬೇಕು.
ಹ್ಮ್
ಜೊತೆಗೆ ಉಪವಾಸ ತತ್ವವನ್ನು ನಾವು ಅಳವಡಿಸ್ಕೊಂಡ್ರೆ ಆ ಉಪವಾಸ ತತ್ವದಲ್ಲಿ ದೇಹದ ಎಲ್ಲ ಸಮಸ್ಯೆಗಳು ಪರಿಹಾರ ಮಾಡ್ಕೋಬೋದು. ಆ ಉಪವಾಸ ಅಂದರೆ ದೀರ್ಘಕಾಲದ ಉಪವಾಸ ಏನಲ್ಲ, ಮೂರೊತ್ತು ಊಟ ಮಾಡಿಕೊಂಡು ಉಪವಾಸ ಮಾಡ್ಬೋದು, ಎರಡೊತ್ತು ಊಟ ಮಾಡಿಕೊಂಡು ಉಪವಾಸ ಮಾಡ್ಬೋದು, ಒಂದೊತ್ತು ಊಟ ಮಾಡಿಕೊಂಡು ಉಪವಾಸ ಮಾಡ್ಬೋದು.
ಹ್ಮ್ ಹ್ಮ್
ಈ ಉಪವಾಸದ ತತ್ವದಲ್ಲಿ ನಮ್ಮೆಲ್ಲ ಊಹೆಗಳಿಗಿಂತ ಮೀರಿ ಚಿಕಿತ್ಸೆಗೆ ಪಡಿತಾ ಹೋಗ್ಬೋದು. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಮೀರಿ ನಮಗೆ ರಿಸಲ್ಟ್ ಬರ್ತಾ ಹೋಗುತ್ತೆ. ಹೀಗೆ ಬಹಳಷ್ಟು ಜನ ಇಲ್ಲಿ ಮಕ್ಕಳು ಆಗದೆ ಮದುವೆ ಆಗಿ 8-10 ವರ್ಷಗಳಾದರೂ ಸಹ ಆಗದೆ ಇರೋರು ಬಂದು ಸಹಜ ಜೀವನ ಶೈಲಿಯಲ್ಲಿ ಇಲ್ಲಿ ಕೆಲವು ಕಾಲ ಇದ್ದು ಮನೆಯಲ್ಲಿ ಅದನ್ನು ಬಹಳ ಸುಲಭವಾಗಿ ಮುಂದುವರಿಸಿಕೊಂಡು ಅವರೆಲ್ಲ ಫಲಿತಾಂಶಗಳನ್ನು ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಈ ಕಾಯಿಲೆಗಳು ಅಂತ ಬಂದಾಗ ಲಿಸ್ಟ್ ನ ನೋಡ್ತಾ ಇದ್ರೆ ಭಯ ಆಗುತ್ತೆ.
ಹೌದು
ಒಂದಾ ಎರಡಾ ಕಾಯಿಲೆಗಳು, ಈ ಒಂದು ಲಿಸ್ಟ್ಗೆ ಈ ಥೈರಾಯಿಡ್ ಅನ್ನೋದು ಕೂಡ ಸೇರ್ಕೊಳ್ಳುತ್ತೆ ಸರ್.
ಹೌದು ಹೌದು
ಈಗ ನಾವು ಕಾಮನ್ ಆಗಿ ಲೇಡೀಸ್ ಅಲ್ಲೇ ಮಾತ್ರ ಥೈರಾಯಿಡ್ ಜಾಸ್ತಿ ಅಂತ ಅನ್ಕೋತೀವಿ, ಈವನ್ ಮೆನ್ಸ್ ಅಲ್ಲೂ ಕೂಡ, ಪುರುಷರಲ್ಲೂ ಕೂಡ ಹೆಚ್ಚಾಗ್ತಾ ಇದೆ, ಈವನ್ ಮಕ್ಕಳಲ್ಲೂ ಕೂಡ ಒಂದೋ ಎರಡೋ ಸಂಖ್ಯೆಯಲ್ಲಿ ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು, ಹೆಚ್ಚಾಗ್ತಾ ಇದೆ, ತುಂಬಾ ಹೆಚ್ಚಾಗ್ತಾ ಇದೆ. ನಿಜ ನಿಜ ನಿಜ.
ಈ ಪರ್ಟಿಕ್ಯುಲರ್ ಆಗಿ ಥೈರಾಯಿಡ್ ಸಮಸ್ಯೆಗೆ ಏನಾದ್ರೂ ಒಂದು ಪರ್ಟಿಕ್ಯುಲರ್ ಕಾರಣ ಅಂತಿದೆಯಾ?
ಹೌದು
ಇಲ್ಲಿಗೆ ಥೈರಾಯಿಡ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೂಡ ಬರ್ತಾರಾ? ಯಾವ ರೀತಿ ಚಿಕಿತ್ಸೆ ಅದಕ್ಕೆ ಅಂತ?
ಹೌದು. ನೋಡಿ, ಥೈರಾಯಿಡ್ ಅಂದಾಗ ಒಂದು 40 ವರ್ಷಗಳ ಹಿಂದೆ ಸೊ ಥೈರಾಯಿಡ್ ಸಮಸ್ಯೆಗಳು ಜಾಸ್ತಿ ಆಯಿತು. ಆ ಜಾಸ್ತಿ ಆದಕ್ಕೆ ಪರಿಹಾರಗಳನ್ನು ಹುಡುಕ್ತಾ ಹೋದರು. ಹಾಗೆ ಹುಡುಕಿದಾಗ ಫಾರಿನ್ ಕಂಟ್ರೀಸಲ್ಲಿ ಏನು ಮಾಡಿದ್ದಾರೆ ಅಂತ ನೋಡಿದ್ರು. ಫಾರಿನ್ ಕಂಟ್ರೀಸಲ್ಲಿ ಸಹಜವಾಗಿ ಉಪ್ಪಿನ ಜೊತೆ ಅಯೋಡಿನ್ ಬೆರೆಸಿದ್ರು. ಅದೇ ಮಾಡೆಲ್ ನಾವು ಯಾಕೆ ಮಾಡಬಾರ್ದು ಅಂತ ಉಪ್ಪಿನ ಜೊತೆ ಅಯೋಡಿನ್ ಬೆರೆಸಿದ್ರು. ಉಪ್ಪಿನ ಜೊತೆ ಅಯೋಡಿನ್ ಬೆರೆಸಿದ ಮೇಲೆ ಕಡಿಮೆ ಆಗಬೇಕಾಗಿತ್ತು. ಬಟ್ ಏನಾಗ್ತಾ ಇದೆ, ಸೊ ಈಗ 1ಕ್ಕೆ 3 ಪಟ್ಟು ಹೆಚ್ಚು ಉಪ್ಪು ಸೇವನೆ ಆಗ್ತಾ ಇದೆ. ಹೀಗಾಗಿ 3 ಪಟ್ಟು ಹೆಚ್ಚು ಅಯೋಡಿನು ನಮ್ಗೆ ಸೇರ್ತಾ ಇದೆ. ಎಷ್ಟು ಮನುಷ್ಯನಿಗೆ ಸಹಜವಾಗಿ ಬೇಕು ಅಯೋಡಿನ್ನು ಅನ್ನೋದನ್ನು ಒಂದು ಅಂದಾಜು ಮಾಡಿ ಆ ಒಂದು 5 ಗ್ರಾಮ್ ಉಪ್ಪಲ್ಲಿ ಬೇಕಾಗಿರೋ ಅಯೋಡಿನೇ ನಮ್ಗೆ ಬೇಕಾಗಿರುವಂಥದ್ದು.
ಅಯೋಡಿನ್.
ಆ ಥರ ಉಪ್ಪನ್ನು ತಯಾರು ಮಾಡ್ತಾರೆ. ಸೊ ನಾವು 5 ಗ್ರಾಮ್ ಉಪ್ಪು ತೊಗೊಂಡ್ರೆ ನಮ್ಗೆ ಬೇಕಾಗಿರೋಷ್ಟು ಅಯೋಡಿನ್ ಸಿಗುತ್ತೆ. ಬಟ್ ಈಗ ತಗೊಳ್ತಾ ಇರೋ ಉಪ್ಪು 12ರಿಂದ 15 ಗ್ರಾಮ್ ಇದ್ರೂ ಸಹ, ಹಾಗಾಗಿ ನಮಗೆ 2ರಿಂದ 3 ಪಟ್ಟು ಅಯೋಡಿನ್ ಸಿಗ್ತಾ ಇದ್ರೂ ಸಹ 40 ವರ್ಷಗಳ ಹಿಂದೆ ಯಾವ ಅಯೋಡಿನ್ ಸಮಸ್ಯೆಗಳಿತ್ತು, ಥೈರಾಯಿಡ್ ಸಮಸ್ಯೆಗಳು, ಅದರ 10 ಪಟ್ಟು ಇವತ್ತು ಥೈರಾಯಿಡ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಮನೆ ಮನೆಯಲ್ಲೂ ಥೈರಾಯಿಡ್ ಸಮಸ್ಯೆಗಳು ಬರ್ತಾ ಇದೆ. ಸ್ತ್ರೀ ಪುರುಷರು ಭೇದ ಭಾವನೆ ಇಲ್ಲ ಇಲ್ಲಿ, ಮಕ್ಕಳಿಗೆ ಥೈರಾಯಿಡ್ ಸಮಸ್ಯೆಗಳು ಬರ್ತಾ ಇದೆ. ಅವಾಗ ಕಾರಣಗಳು ಹುಡುಕ್ತಾ ಹೋದಾಗ ಅಯೋಡಿನ್ ಕೊರತೆಯಿಂದ ಆಗ್ತಾ ಇಲ್ಲ ಇವತ್ತು ಥೈರಾಯಿಡ್ ಸಮಸ್ಯೆಗಳು. ಆ ಅಯೋಡಿನ್ ಇದ್ರೂ ಸಹ ನಮ್ಮ ದೇಹದಲ್ಲಿ ಅಯೋಡಿನ್ ಕೆಲಸ ಮಾಡದೇ ಇರೋ ಥರ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಮುಖ್ಯವಾದ ಕಾರಣ ಏನಂತಂದ್ರೆ ನಿದ್ದೆ ಪ್ಯಾಟ್ರನ್ ಚೇಂಜ್ ಆಗಿದೆ.
ಥೈರಾಯ್ಡ್ಗೆ.
ಥೈರಾಯ್ಡ್ಗೆ ನಿದ್ದೆ ಪ್ಯಾಟರ್ನ್ ಹೇಗೆ ಚೇಂಜ್ ಆಗಿದೆ ಅಂತಂದ್ರೆ 40 ವರ್ಷಗಳಿಂದ 8 ಗಂಟೆಗೆ ಮಲ್ಕೊಳ್ತಾ ಇದ್ವಿ. ಸೊ 20 ವರ್ಷಗಳಿಂದ 10 ಗಂಟೆಗೆ ಬಂತು. ಈಗ ಸೊ ಮೊಬೈಲ್ಗಳು ಲೈಫ್ ಬದಲಾವಣೆ ಆಗಿರೋದು ಈಗ 12 ಗಂಟೆಗೆ, 1 ಗಂಟೆಗೆ, 2 ಗಂಟೆಗೆ ಮಧ್ಯರಾತ್ರಿ ನಿದ್ದೆ ಆದಾಗ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ.
12.
ಆಮೇಲೆ ಈ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿದೆ. ಈಗ 40-50 ವರ್ಷಗಳಿಂದ ಬಹುತೇಕ ನಮ್ಮ ಜೀವನ ಶೈಲಿಯೆಲ್ಲ ಕಾಲ್ನಡಿಗೆಯಲ್ಲಿ ಆಗ್ತಾ ಇತ್ತು.
ಹೌದು.
ಇವತ್ತು ಕಾಲ್ನಡಿಗೆ ಅಂತಂದ್ರೆ ಅವಮಾನ ಅನ್ನೋ ರೀತಿ ಭಾವಿಸ್ತಾ ಇರೋದ್ರಿಂದ ಕಾಲ್ನಡಿಗೆ ಬಹುತೇಕ ನಾವು ಕಡಿಮೆ ಮಾಡಿರೋದ್ರಿಂದ ಆ ಮೂಲಕ ನಮಗೆ ಸನ್ಲೈಟ್ ಕೊರತೆ ಆಗಿದೆ. ಯಾರು ಬಿಸಿಲಿಗೆ ಹೋಗಲ್ಲ, ಇಡೀ ನಮ್ಮ ದೇಹದ ಆರ್ಗನ್ ಸಿಸ್ಟಮ್ ಎಲ್ಲ ಅಸ್ತವ್ಯಸ್ತವಾಗುತ್ತೆ. ಆ ಒಂದು ಅದರಲ್ಲೂ ವಿಶೇಷವಾಗಿ ನಮ್ಮ ಹಾರ್ಮೋನ್ ವ್ಯವಸ್ಥೆ ಎಲ್ಲ ಅಸ್ತವ್ಯಸ್ತ ಆಗುತ್ತೆ. ನಮ್ಮಲ್ಲಿ ಸೆಕ್ರಿಟ್ ಆಗೋ ಇಂಟರ್ನಲ್ ಗ್ಲ್ಯಾಂಡ್ಸ್ ಏನಿದೆ, ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತಾರೆ. ಸೊ ಥೈರಾಯಿಡ್ ಗ್ಲ್ಯಾಂಡ್ಸು, ಆಮೇಲೆ ಇನ್ಸುಲಿನ್ನು, ಮತ್ತು ಮಿದುಳಲ್ಲಿ ಸ್ರವಿಸೋ ಭಾಳಷ್ಟು ಹಾರ್ಮೋನ್ಗಳು ಎಲ್ಲ ವ್ಯತ್ಯಾಸ ಆಗುತ್ತೆ. ಹೀಗಾಗಿ ಥೈರಾಯಿಡ್ ಸಮಸ್ಯೆಗಳಿಗೂ ಅದೇನೆ. ಸೊ ಮುಖ್ಯವಾಗಿ ಹೇಳೋದಾದರೆ ಥೈರಾಯಿಡ್ ಸಮಸ್ಯೆಗಳಿಗೆ ಕಾರಣಗಳು ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ಬಿಸಿಲು ಬೆಳಕು, ಆಮೇಲೆ ಅತಿಯಾದ ಒತ್ತಡ, ಮತ್ತು ಪದೇ ಪದೇ ತಿಂತಾ ಇರೋ ಆಹಾರಗಳು, ಮತ್ತು ಕಡಿಮೆ ಆಗಿರೋ ನಿದ್ದೆ, ಇವತ್ತು ಥೈರಾಯಿಡ್ ಪ್ರಾಬ್ಲಮ್ಸ್ಗೆ ಕಾರಣಗಳು. ಸೊ ಪರಿಹಾರಗಳು ನಾವು ಅಲ್ಲೇ ಹುಡುಕ್ಬೇಕಲ್ಲ.
ಅದಕ್ಕೆ ಮುಂಚೆ ಥೈರಾಯ್ಡ್ಗೆ ಸಮಸ್ಯೆಗಳಿಗೆ ನೀವು ಕಾರಣ ಹೇಳ್ತಾ ಇದ್ರ ಅಯೋಡಿನ್ ಅಂತ, ಉಪ್ಪು ಜಾಸ್ತಿ ಅಂತ.
ಹೌದು
ಅದರಲ್ಲಿ ಎರಡು ರೀತಿ ಇದೆಯಲ್ಲ ಸರ್, ಹೈಪೋ ಹೈಪರ್ ಅಂತ.
ಹೌದು ಹೌದು ಹೌದು
ಅದ್ರಲ್ಲಿ ಏನಾದ್ರೂ ಡಿಫ್ರೆನ್ಸ್ ಆಗತ್ತಾ? ಕಡಿಮೆ ಇದ್ರೆ ಮಾತ್ರ ಹೈಪೋ ಅಥವಾ ಜಾಸ್ತಿ ಇದ್ರೆ ಹೈಪರ್ ಅಂತ?
ಹೌದು ಹೌದು. ಈ ಥೈರಾಯಿಡ್ ಸಮಸ್ಯೆ ಹೇಗೆ ಅಂತಂದ್ರೆ ಅಯೋಡಿನ್ ಹೆಚ್ಚಿಗೆ ಆದರೂ ಸಮಸ್ಯೆಗಳು ಬರುತ್ತೆ, ಅಯೋಡಿನ್ ಕಡಿಮೆ ಆದರೂ ಸಮಸ್ಯೆಗಳು ಬರುತ್ತೆ.
ಸೊ ಎರಡಕ್ಕೂ ಥೈರಾಯ್ಡ್ ಅಂತಾನೆ ಕರಿತೀವ ನಾವು thyroid.
ಹೌದು, Hyperthyroidism and hypothyroidism. So ಅಂತಂದ್ರೆ ಈ thyroid hormones T3 T4 ಅಂತ ಏನಿದೆ ಅದು ತೀರಾ ಕೊರತೆ ಆದಾಗ ಹೈಪೋಥೈರಾಯ್ಡಿಸಮ್, ಅದು ತೀರಾ ಹೆಚ್ಚಾಗಿ ಉತ್ಪತ್ತಿ ಆದಾಗ ಹೈಪರ್ ಥೈರಾಯ್ಡಿಸಮ್.
ಹಾ.
ಎಲ್ಲವೂ ನಮ್ಮ ಜೀವನ ಶೈಲಿಯನ್ನೇ ಆಧರಿಸಿದೆ.
ಸೊ ನಾವು ಬಿಸಿಲು ಬೆಳಕಿನ ಜೊತೆ ನಮ್ಮ ಜೀವನ ಶೈಲಿ ಹೊಂದಾಣಿಕೆ ಮಾಡಿದ್ರೆ ಏನಿಲ್ಲ, ಬಹಳ ಸುಲಭವಾಗಿ ಕಾಲ್ನಡಿಗೆ ಮಾಡಿ. ಸೊ ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಂಜೆ ಒಂದು ಅರ್ಧ ಗಂಟೆ ಕಾಲ್ನಡಿಗೆ ಮಾಡಿ, ಪಾರ್ಕ್ ಇದ್ರೆ ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ಇಲ್ಲ ಮನೆಯಲ್ಲಿ ಒಂದು ಅರ್ಧ ಗಂಟೆ ಯೋಗ ಮಾಡಿ, ಇಲ್ಲ ಧ್ಯಾನ ಮಾಡಿ. ಅಂದರೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆದಾಗ ಬಹಳ ಸುಲಭವಾಗಿ ಥೈರಾಯಿಡ್ ಕಂಟ್ರೋಲ್ ಆಗುತ್ತೆ. ಸ್ಟ್ರೆಸ್ ಲೆವೆಲ್ ಕಂಟ್ರೋಲ್ ಮಾಡ್ತಾ ಇಲ್ಲ, ಅದು ನಮ್ಮ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಹೀಗಾಗಿ ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ಕೊಳ್ಳೋ ವಿಧಾನಗಳು ಯೋಗ, ಮೆಡಿಟೇಷನ್ನು ಮಾಡಿದಾಗ ಹೈಪೋಥೈರಾಯ್ಡಿಸಮು, ಹೈಪರ್ ಥೈರಾಯ್ಡ್ ಇವೆಲ್ಲವೂ ನಮ್ಮ ವಿಕೃತಿಗಳಷ್ಟೇ. ಅಂದರೆ going away from the nature is disease, going towards nature is cure. ಕಾಯಿಲೆಗಳು ಅನ್ನೋ ಪ್ರಶ್ನೆನೇ ಎಲ್ಲವೂ ಸರಿ ಮಾಡ್ಕೊಳ್ಳುತ್ತೆ ಪ್ರಕೃತಿ.
ನೀವು ಹೇಳಿದ್ರಿ ಕಾಯಿಲೆಗಳನ್ನ ಕಡಿಮೆ ಮಾಡ್ಬೇಕಂದ್ರೆ ಯೋಗ, ವ್ಯಾಯಾಮ, ಜಿಮ್ ಅಂತ.
ಹೌದು
ನಮ್ಗೆ ಒಂದು ಉದಾಹರಣೆನೇ ನಮ್ಮ ಕಣ್ಮುಂದೆ ಇದೆ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ವ್ಯಾಯಾಮ ಮಾಡ್ತಾ ಇದ್ರು. ಸೊ ಅಂಥವ್ರಿಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ?
ಹೌದು.
ಈ ಹಾರ್ಟ್ ಅಟ್ಯಾಕ್, ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಪರ್ಟಿಕ್ಯುಲರ್ ರೀಸನ್ಸ್ ಏನಾದ್ರು ಇದೆಯಾ ಇಲ್ಲಿ ನಮ್ಮ ಜೀವ ಸಂಜೀವನದಲ್ಲಿ?
ಹೃದಯ
ಅದಕ್ಕೆ ಅಂತ ಏನು ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಸಿಗುತ್ತೆ, ಯಾವ ರೀತಿ ಚಿಕಿತ್ಸೆ ಕೊಡ್ತೀರಾ ಅಂತ ಇವಾಗ ಜನಗಳಿಗೆ ಅರ್ಥ ಮಾಡಿಸ್ಬೇಕು.
ಹೌದು
ವ್ಯಾಯಾಮ ಅನ್ನೋದು ಬಹಳ ಮುಖ್ಯ ಅಂತ ಬೆಳಗ್ಗೆಯಿಂದ ಸಂಜೆವರೆಗೂ ಜಿಮ್ಮಲ್ಲೇ ಇರುವಂತವ್ರು ಕೂಡ ಇದ್ದಾರೆ ಸರ್.
ಹೌದು
ಸೊ ಅಂತವ್ರಿಗೆಲ್ಲ ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಅದಕ್ಕೆ ಏನು ಹೇಳ್ತೀವಿ ಅಂದರೆ ಒಂದೇ ವಾಕ್ಯದಲ್ಲಿ ಹೇಳೋದಾದರೆ ಅತಿ ಆದರೆ ಅಮೃತನೂ ವಿಷಾನೇ.
ಹ್ಮ್
ಸೊ ಅತಿ ಆದರೆ ಅಮೃತನೇ ವಿಷ ಅಂದಾಗ ನಮ್ಮ ಆಹಾರ, ನಮ್ಮ ಕಾಲ್ನಡಿಗೆ, ನಮ್ಮ ಒಂದು ಚಟುವಟಿಕೆಗಳು ಅಂದರೆ ದೈಹಿಕ ಚಟುವಟಿಕೆಗಳು ಅತಿ ಆದರೆ ಖಂಡಿತ ಅದರಿಂದ ನಮಗೆ ತೊಂದರೆನೇ. ಸೊ ಹೃದಯ ಸ್ತಂಭನ ಅಥವಾ ಕಾರ್ಡಿಯಾಕ್ ಅರೆಸ್ಟ್ಗೆ ನಾವು ವಿಚಾರಕ್ಕೆ ಬರೋದಾದರೆ, ಸೊ ಹಿಂದೆ ಅಂದರೆ ಒಂದು 20-30 ವರ್ಷಗಳ ಹಿಂದೆ ಈ ಕಾರ್ಡಿಯಾಕ್ ಅರೆಸ್ಟ್ಗೆ ಒಂದು ರೀತಿ ನಡೀತಾ ಇತ್ತು.
ಹ್ಮ್
ಹೇಗಾಗ್ತಾ ಇತ್ತು ಅಂತಂತಂದರೆ, ಈ blood pressure, high blood pressure ಬರೋದು, ಆ ಹೈ BPನ ನಿಯಂತ್ರಣ ಮಾಡ್ಕೊಳ್ಳದೇ ಇದ್ದರೆ, so long time high BP ಇದ್ದಾಗ ಆ ಹೃದಯ ಹೆಚ್ಚಿಗೆ ಸೊ ಪ್ರೆಷರ್ ಕೊಟ್ಟು ಒತ್ತಿ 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 ಹೃದಯದ ಮಾಂಸಖಂಡ ದುರ್ಬಲ ಆಗಿ, ಹೀಗಾಗಿ ಹೃದಯ ರಕ್ತ ಒತ್ತುವಿಕೆ ಸಾಮರ್ಥ್ಯ ಅಂದರೆ ಎಜೆಕ್ಷನ್ ಫ್ರಾಕ್ಷನ್ ಕಡಿಮೆ ಆಗ್ತಾ ಆಗ್ತಾ ಅದೊಂದು 30, 25 ಆ ಥರ ಬಂದಾಗ ಹೃದಯ ತನ್ನ ಕೆಲಸ ನಿಲ್ಲಿಸ್ಬಿಡ್ತಾ ಇತ್ತು.
ಹ್ಮ್ ಹ್ಮ್
ಸೊ ಹೃದಯ ನಿಧಾನಕ್ಕೆ ಅದಕ್ಕೆ ಅಂದರೆ ಹೃದಯದ ಮಾಂಸಖಂಡ ದುರ್ಬಲ ಆಗಿ ಹೃದಯ ಸ್ತಂಭನ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾ ಇತ್ತು. ಬಟ್ ಈಗ ಕಾರ್ಡಿಯಾಕ್ ಅರೆಸ್ಟು 20, 30, 45 ವರ್ಷದ ಒಳಗಡೆನೇ ಸೊ ಜಾಸ್ತಿ ಆಗ್ತಾ ಇದೆ.
ಒಳಗಡೆ ಜಾಸ್ತಿ ಆಗ್ತಾ ಇದೆ
ಅದು ಅತಿಯಾದ ನಮ್ಮ ದೈಹಿಕ ಶ್ರಮದಿಂದನೂ ಆಗುತ್ತೆ.
ಆಗುತ್ತೆ.
ಸೊ ಕಾರಣ ಇಷ್ಟೇ, ನೀವು ಅತಿಯಾದ ದೈಹಿಕ ಶ್ರಮ ಮಾಡಿದ್ರಿ ಅಂದ್ಕೊಳ್ಳಿ, ಪದೇ ಪದೇ ಮಾಡ್ತಾ ಇದ್ದೀರಿ ಅಂದ್ಕೊಳ್ಳಿ, ಸೊ ಹೆಚ್ಚು ನಮ್ಮ ದೇಹಕ್ಕೆ ನಮ್ಮ ಶಕ್ತಿ ಮೀರಿ ಗಂಟೆಗಳ ಗಟ್ಟಲೆ ಕೊಟ್ಟಾಗ ಸೊ ನಮ್ಮ ಹೃದಯ ಹಾರ್ಟ್ ಬೀಟ್ ಏನಾಗುತ್ತೆ, ತುಂಬ ಜಾಸ್ತಿ ರೈಸ್ ಆಗೋಗುತ್ತೆ.
ಹ್ಮ್
ಆ ಹಾರ್ಟ್ ಬೀಟ್ ಅನ್ನೋದು ರೈಸ್ ಆದಾಗ ಹೃದಯ ಫಾಸ್ಟಾಗಿ ಹೃದಯದ ಬಡಿತ ಆಗ್ತಾ ಇರುತ್ತೆ. ಆ್ಯಕ್ಚುಲಿ ಆ ಟೈಮಲ್ಲಿ ಹೆಚ್ಚು ಆಕ್ಸಿಜನ್ ಗ್ಲೂಕೋಸ್ ಹೃದಯಕ್ಕೆ ಬೇಕಾಗಿರುತ್ತೆ. ಬಟ್ ಹಾರ್ಟ್ ಬೀಟ್ ಸ್ಪೀಡಾಗಿ ಹೋಗೋದ್ರಿಂದ ಸೊ ಹಾರ್ಟ್ಗೆ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಸಪ್ಲೈ ಕಡಿಮೆ ಆಗೋಗುತ್ತೆ. ಅಲ್ಲಿ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ, ಡಿಮ್ಯಾಂಡ್ ಜಾಸ್ತಿ ಇದೆ, ಬಟ್ ಸಪ್ಲೈ ಏನಾಗುತ್ತೆ, ಕಡಿಮೆ ಆಗೋಗುತ್ತೆ. ತೀರಾ ಕಡಿಮೆ ಆದಾಗ ಏನಾಗುತ್ತೆ, ಸೊ ಹೃದಯಕ್ಕೆ ಬರ್ತಾ ಇರೋ ಸಿಗ್ನಲಿಂಗ್ ವ್ಯವಸ್ಥೆ ಏರ್ಪೇರಾಗೋಗುತ್ತೆ. ಸೊ ಪೇಸ್ ಮೇಕರ್ ಸಿಗ್ನಲಿಂಗ್ ಇದೆಯಲ್ಲ ಹಾರ್ಟ್ ಬೀಟ್ಗೆ, ಅದು ಅಸ್ತವ್ಯಸ್ತ ಆದಾಗ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾ ಇದೆ. ಇದು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇದೆ. ಇದು ಅತಿಯಾದ ಶ್ರಮ, ನಮ್ಮ ಶಕ್ತಿ ಮೀರಿ ಶ್ರಮ ಅಂದರೆ ನಮ್ಮ ದೇಹಕ್ಕೂ ಅದರದ್ದೇ ಆದ ಲಿಮಿಟೇಷನ್ಸ್ ಇದೆ.
ಹ್ಮ್
ಆಫ್ಟರ್ ಆಲ್ ನಮ್ಮ ದೇಹ ಯಾವುದರಿಂದ ಆಗಿದೆ, ಮೂಳೆ, ಮಾಂಸ, ರಕ್ತ, ಸೊ ಇವುಗಳಿಂದ ಆಗಿರುವಂಥದ್ದು.
ಜೀವಕೋಶಗಳು.
ನಮ್ಮ ಲಿಮಿಟೇಷನ್ಸ್ ನಾವು ಮಾಡ್ಕೊಳ್ಳೇಬೇಕು.
ಓಕೆ.
ಸೊ ಆ ಲಿಮಿಟೇಷನ್ಸ್ ಅಂತಂದರೆ
ಆಹಾರ ಪದ್ಧತಿ ಹೇಗಿರಬೇಕು ಅಂತ?
ಹೌದು, ಆಹಾರ ಪದ್ಧತಿನೂ ಅಷ್ಟೇ. ನೀವು ಹೆಚ್ಚಿಗೆ ಶ್ರಮ ಕೊಟ್ಟು ಓವರ್ ವರ್ಕ್ ಮಾಡಿದಾಗ ಸಹಜವಾಗಿ ಹೆಚ್ಚಿಗೆ ತಿನ್ನಲೇಬೇಕಾಗುತ್ತೆ. ಅಲ್ಲಿ ಹೈ ಪ್ರೋಟೀನ್ ಡಯಟ್ ತೊಗೊಳ್ಳೇಬೇಕಾಗುತ್ತೆ. ಸಹಜವಾಗಿ ಮಾಂಸಾಹಾರ, ಮೊಟ್ಟೆ ಅಥವಾ ನಟ್ಸು, ಶೇಕ್ಸು ಇಂಥ ತೊಗೊಳ್ಳೇಬೇಕಾಗುತ್ತೆ. ಸೊ ಅಲ್ಲೇನಾಗುತ್ತೆ, ನಮ್ಮ ಹಾರ್ಟ್ ಎನ್ಲಾರ್ಜ್ಮೆಂಟು ಅಥವಾ ದೇಹಕ್ಕೆ ಸೇರ್ತಾ ಇರೋ ಉಪ್ಪು ಬರೀ ಹೃದಯಕ್ಕೆ ಸೇರುತ್ತಾ ದೇಹದ ಎಲ್ಲ ಭಾಗಗಳಲ್ಲೂ ಕೂಡ್ಕೊಳ್ತಾ ಹೋಗುತ್ತೆ. ಎಣ್ಣೆ ಹೆಚ್ಚಿಗೆ ಕೂಡ್ಕೊಳ್ಳುತ್ತೆ, ಉಪ್ಪು ಹೆಚ್ಚಿಗೆ ಕೂಡ್ಕೊಳ್ಳುತ್ತೆ, ಬಣ್ಣಗಳು ಹೆಚ್ಚಿಗೆ ಕೂತ್ಕೊಳ್ಳುತ್ತೆ, ಕೊಬ್ಬಿನಾಂಶ ಹೆಚ್ಚಿಗೆ ಕೂಡ್ಕೊಳ್ಳುತ್ತೆ. ಹೀಗಾಗಿ ದೇಹದಲ್ಲಿ ಹೆಚ್ಚು ಕೊಬ್ಬಿನಾಂಶ, ಕೊಲೆಸ್ಟ್ರಾಲು, ಬ್ಲಾಕೇಜಸ್ಸು ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಸೊ ಒಟ್ಟಾರೆ ನಮ್ಮ ಆಹಾರ ಜೀವನ ಶೈಲಿ ಹೇಗಿರಬೇಕು ಅಂತಂದರೆ, ಕಾಯಿಲೆಗಳು ಬಂದಿದ್ರೆ ವಾಸಿ ಮಾಡಬೇಕು, ಕಾಯಿಲೆಗಳು ಬರದೇ ಇರೋ ಥರ ತಡಿಬೇಕು, ಅದು ರುಚಿನೂ ಇರಬೇಕು, ಅದು ನಿರಂತರವಾಗಿ ನೀವು ಮಾಡ್ಕೊಳ್ಳೋ ಥರನೂ ಇರಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಸೊ ಒಂದು ಸಹಜವಾಗಿ ಒಬ್ಬರಿಗೆ ದಿನಕ್ಕೆ 2-3 ಚಮಚ ಅಡುಗೆ ಎಣ್ಣೆ ಅಂತಂದರೆ ತಿಂಗಳಿಗೆ ಒಂದು 200-300 ml ಅಥವಾ ಮ್ಯಾಕ್ಸಿಮಮ್ ಅಂದರೆ 500 ml. ಆಮೇಲೆ ಉಪ್ಪು ಸಹಜವಾಗಿ ದಿನಕ್ಕೆ ಒಂದು 5 ಗ್ರಾಮ್ ಬೇಕು ಅಂದರೆ ತಿಂಗಳಿಗೆ ಒಂದು 150 ಗ್ರಾಮ್ ಬೇಕು. ಹಾಗೆಯೇ ಪ್ರತಿನಿತ್ಯ ಹಣ್ಣುಗಳು ಬೇಕು, ತರಕಾರಿಗಳು ಬೇಕು, ಧಾನ್ಯಗಳು ಬೇಕು, ಅಕ್ಕಿನೂ ಬೇಕು, ಅವಲಕ್ಕಿನೂ ಬೇಕು, ರಾಗಿನೂ ಬೇಕು, ಜೋಳನೂ ಬೇಕು, ಬೇಳೆನೂ ಬೇಕು, ಕಾಳು ಬೇಕು, ಎಲ್ಲ ವರ್ಗಗಳ ಆಹಾರಗಳು ಬೇಕು. ಇದನ್ನು ಜೀವ ಸಂಜೀವನದಲ್ಲಿ ತಿಳಿಸ್ತಾ ಹೋಗ್ತೀವಿ, ಕಲಿಸ್ತಾ ಹೋಗ್ತೀವಿ, ಇಲ್ಲಿ ಎಜುಕೇಟ್ ಮಾಡ್ತೀವಿ. ಮನೆಗೆ ಹೋದ್ಮೇಲೆ ಪ್ರಾಕ್ಟಿಕಲ್ ಸಿಚುಯೇಷನಲ್ಲಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೂ ಅಂತಲೂ ತಿಳಿಸ್ತಾ ಹೋಗ್ತೀವಿ. ಸೊ ಈ ಒಂದು ವಾರ 15 ದಿನದ ಟೈಮಲ್ಲಿ ಎಷ್ಟು ಅವೇರ್ನೆಸ್ ಬರುತ್ತೆ ಅಂತಂದರೆ, ಸಹಜವಾಗಿ ಅವ್ರ ಮನೆ ಆರೋಗ್ಯ ಅಂದರೆ ಕುಟುಂಬದ ಆರೋಗ್ಯ, ಅವರ ಆರೋಗ್ಯ ಅವರೇ ಸರಿ ಮಾಡ್ಕೊಳ್ಳೋಷ್ಟು ಜ್ಞಾನ ಪಡಿತಾ ಹೋಗ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಹಳ ಸುಲಭವಾಗಿ ನಮ್ಮ ಆಹಾರದಲ್ಲೇ, ನಮ್ಮ ಕೈಯಲ್ಲೇ, ನಮ್ಮ ಕಾಲಲ್ಲೇ ನಮ್ಮ ಆರೋಗ್ಯ ಸುಧಾರಣೆಗೆ ಸಾಧ್ಯ ಇರುವಾಗ ಯಾಕೆ ಕಷ್ಟಪಡಬೇಕು ಅನ್ನೋ ಒಂದು ಮನಸ್ಸು ಬದಲಾವಣೆ ಆದಾಗ ಸಹಜವಾಗಿ ಇದನ್ನು ಮುಂದುವರಿಸ್ಕೊಂಡು.
ಕೋಲಾರದಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವ ಈ ಜೀವ ಸಂಜೀವನ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಭೇಟಿ ನೀಡಿದರೆ ಖಂಡಿತ ನಿಮ್ಮ ಆರೋಗ್ಯ ಸುಧಾರಣೆಯಾಗುತ್ತದೆ. ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. Jeeva Sanjeevana natural life, Chamarahalli, Bethamangala ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.